ಸಮಾಜ ಸೇವಕರಾದಂಥ ಸುರೇಶ್ ಗೌಡ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಸುಬ್ರಹ್ಮಣ್ಯ ನಗರ ಏನು ಹದಿನಾಲ್ಕನೇ ಮುಖ್ಯ ರಸ್ತೆಯಲ್ಲಿ ಅವರ ಸ್ನೇಹಿತರು ಬಳಗ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದೆ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಪ್ರಕಾಶ್ ಅವರಿದ್ದಾರೆ. ಸರ್ ಹೇಳಿ ಸರ್, ಏನು ಹೇಳ್ತೀರಿ
ನೋಡಿ ನೋಡಿ ಸರ್, ಇವತ್ತಿನ ಹೇಳಬೇಕು ಅಂದರೆ ಇಂಥ ವ್ಯಕ್ತಿನ ಪಡೆದಿರೋದೇ ನಾವಂಥ ಪುಣ್ಯವಂತರು. ಯಾರು ಅವರು ಇವರು ಅನ್ನೋ ಭೇದ ಭಾವ ಇಲ್ಲದೆ, ಇಲ್ಲ ಏನೋ ಹಿಂದ್ಗಡೆ ಇಟ್ಕೊಂಡು ನಾನು ರಾಜಕೀಯ ಮಾಡಬೇಕು, ಎಲೆಕ್ಷನ್ ನಿಂತ್ಕೋಬೇಕು ಅನ್ನೋ ಸ್ವಭಾವ ಇಲ್ಲ. ಅವ್ರಿಗೆ ಏನಪ್ಪ ಅಂದರೆ ಕ ನೊಂದವರಿಗೆ ಏನೋ ಒಂದು ಸೇವೆ ಮಾಡಬೇಕು, ಆ ಉದ್ದೇಶ ಬಿಟ್ಟರೆ ಸುರೇಶ್ ಗೌಡ್ರಿಗೆ ಇನ್ನು ಯಾವ ಥರದ್ದು ಏನೂ ಇಲ್ಲ. ಅವರ ಜೀವನ ಎಲ್ಲ ಇದೆ. ನಾನು ಬದುಕಿರೋರು ನಾನು ಹಿಂಗೇ ಮಾಡ್ಕೊಂಡು ಹೋಗ್ಬೇಕು ಅವ್ರು ನಿರ್ಧಾರ ಮಾಡಿಬಿಟ್ಟವ್ರು. ಯಾರು ಏನೇ ಹೇಳಿದ್ರು ಕೇಳಲ್ಲ ಅವರು. ಇಲ್ಲ ಏನೋ ಇಲ್ಲ ಹೋಗಿ ಇನ್ನೊಂದು ಇದು ಮಾಡಿದ್ರೆ ನಾಳೆ ನಮ್ಗೆ ಅವರಿಂದ ಏನೋ ಹೆಲ್ಪ್ ಆಗುತ್ತೆ, ಆ ಥರದ್ದೆಲ್ಲ ಏನೂ ಆಲೋಚನೆ ಇಲ್ಲದೆ ಬಡವ ಬಲ್ಲಿಗೆ ಎಂತೂ ಇಲ್ಲ. ಮಧ್ಯರಾತ್ರಿಲಿ ಫೋನ್ ಮಾಡೋ ಒಂದು ಹಾಸ್ಪಿಟ್ಲಿಗೆ ಹೇಳ್ಬೇಕಂದ್ರೆ ಯಾರನ್ನ ಹಿಡಿದು ಏನೋ ಮಾಡಿ ಒಂದು ಕನ್ಸೆಷನ್ ಮಾಡಿಸಿ ಎಲ್ಲ ಮಾಡಿ ಅಂತ ಮಾಡೋವಂಥ ವ್ಯಕ್ತಿ ನಮ್ಮೆಲ್ಲ ಮೆಚ್ಚು ಮೆಚ್ಚಿನ ನಾಯಕ ಡಿ ಸುರೇಶ್ ಗೌಡರು. ಈ ಕಾರ್ಯಕ್ರಮ ಎಲ್ಲ ಮಾಡಿದವರು ನಮ್ಮ ಕೆ ಟಿ ಕುಮಾರ್ ಅನ್ನೋರು, ಅವ್ರ ಪರವಾಗಿ ಎಲ್ಲ ನಿಂತ್ಕೊಂಡು ಅವರೇ ಎಲ್ಲ ಮಾಡಿ ಇಂಥ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ಸಹ ದೇವರು ಆರೋಗ್ಯ ಭಾಗ್ಯ ಕೊಟ್ಟು ನೂರು ವರ್ಷ ಬದುಕು ನಮ್ಮ ಜೊತೆ ಇರಲಿ ಅಂತ ನಾವು ಅವ್ರನ್ನ ಬೇಡ್ಕೊ ಹೇಳ್ಕೊತೀವಿ ಸರ್.
ಸರ್ ತಾವು ತಾವು ಕಂಡಂಗೆ ಸುರೇಶ್ ಗೌಡ್ರ ಬಗ್ಗೆ ಹೇಳೋದು.
ಸರ್, ಇಂಥ ಒಂದು ವ್ಯಕ್ತಿನ ನಾವು ಮತ್ತೆ ನೋಡೋಕ್ಕಾಗಲ್ಲ ಸರ್. ಅಂಥ ಪುಣ್ಯವಂತರು ನಾವು. ಇಂಥ ವ್ಯಕ್ತಿನ ಪಡೆಯೋಕ್ಕೆ ನಾವು ಭಾಳ ಪುಣ್ಯವಂತರು. ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು, ಈಗ ಅಣ್ಣ ಹೇಳ್ದಂಗೆ ಇಷ್ಟೇ ಸತ್ಯ, ಅಣ್ಣ ಹೇಳಿದ್ದೆ, ಯಾವ ಅಪೇಕ್ಷೆ ಇಲ್ದಿರ ಎಂಥ ಬಡವರು, ಮದುವೆ, ಸಾವು ನೋವು, ಎಂಥ ಪರಿಸ್ಥಿತಿ ಬಂದರೂ ಸ್ಪಂದಿಸ್ತಾರೆ. ಒಂದು ದಿವಸಕ್ಕೂ ಮುಖ ಸಿಂಡಿಸ್ಕೊಳ್ಳಲ್ಲ. ಈ ಥರ ಇವ್ರಿಗೆ ದೇವರು ಇನ್ನೂ ಆಯುಸ್ಸು ಆರೋಗ್ಯ ಕೊಟ್ಟು ಹೆಚ್ಚಿನ ಶಕ್ತಿ ಕೊಟ್ಟು ಇನ್ನೂ ಭಗವಂತ ಚೆನ್ನಾಗಿಟ್ಟಿರಲಿ ಸರ್. ಅವರು ಇನ್ನೂ ಚೆನ್ನಾಗಿರ್ಬೇಕು ಸರ್ ದೇವರವರು.
ಸುರೇಶ್ ಗೌಡರು ಇವತ್ತು ಜನ್ಮದಿನ ಆಚರಿಸ್ತಾರೆ, ಹೇಳಿ ನೀವು ವಿಶೇಷ ಮಾಡಿ.
Happy birthday boss.
ಹೇಳಿ ಸರ್. ಸುರೇಶ್
ಹ್ಯಾಪಿ ಬರ್ಡೇ ಬಾಸ್. ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಸರ್, ಸುರೇಶ್ ಗೌಡರ ಹುಟ್ಟುಹಬ್ಬವನ್ನು ತಾವು ಕೂಡ ತಮ್ಮ ಏರಿಯಾದಲ್ಲಿ ಆಚರಣೆ ಮಾಡ್ತೀರಾ. ವಿಶೇಷವಾಗಿ ಕೆ ಟಿ ಕುಮಾರ್ ಅವರು ಸುರೇಶ್ ಗೌಡರ ಆತ್ಮೀಯರಂತ ಗೊತ್ತು. ಆದರೆ ಎಲ್ಲ ಸ್ತರದಲ್ಲೂ ಸುರೇಶ್ ಗೌಡರು ಒಂದು ಎಲ್ಲರಿಗೂ ಸ್ನೇಹಜೀವಿ. ನಿಮ್ಮ ನೀವು ಕಂಡಂತೆ ಸುರೇಶ್ ಗೌಡರ ಬಗ್ಗೆ?
ನಾವು ಅವ್ರನ್ನ ನಾವು ಚಿಕ್ಕ ವಯಸ್ಸಿಂದ ನೋಡಿರೋಂಥವ್ರು. ಈಗ ಎಲ್ಲರೂ ಹೊಗಳಾಗೋಗಿದೆ, ಅದ್ರಲ್ಲಿ ತಿರ್ಗಾ ಹೊಸ್ದಾಗಿ ಅಲ್ಲಿ ನಾವು ಏನು ಹೇಳೋದಕ್ಕೆ ಏನಿಲ್ಲ. ನಾವು ಆಶಿಸೋದು ಅಷ್ಟೇ. ಅವರು ಅವರ ಆಯಸ್ಸು ಆರೋಗ್ಯ ಎಲ್ಲ ನೂರು ಕಾಲ ಬಾಳಿ ಎಲ್ಲರಿಗೂ ಸೇವೆ ಮಾಡ್ತಾ ಇದ್ದಾರಲ್ಲ, ಅದು ನಿರಂತರವಾಗಿ ನಡೀಲಿ ಅನ್ನೋದು ಆಶಿಸ್ತೀವಿ ಅಷ್ಟೇ.
ಸರ್, ಎಲ್ಲೋ ಒಂದು ಕಡೆ ಒಂದು ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡಿದ್ರೆ ರಾಜಕೀಯವಾಗಿ ಬೇರೆ ಬೇರೆ ರೀತಿಯ ಅಂದರೆ ಆಶಾಕಾಂಕ್ಷೆಗಳಿಗೆ ಆಮಿಷಗಳು ಬರುತ್ತೆ. ಸುರೇಶ್ ಗೌಡರು ಆ ರೀತಿ ಅಲ್ಲ. ಹೇಗೆ
ಅವರು ಅವ್ರು ಎಲ್ಲರಿಗೂ ಅಜಾತ ಶತ್ರು ಅಂತಾರಲ್ಲ ಹಂಗೆ ಅವ್ರೆಲ್ಲರಿಗೂ ಮಿತ್ರರೇ. ಆ ಪಕ್ಷ ಈ ಪಕ್ಷ ರಾಜಕೀಯ ಅನ್ನೋದು ಯಾವುದೂ ಇಲ್ಲ. ಅದರಿಂದನೇ ಅವ್ರಿಗೆ ಇವತ್ತಿನವರೆಗೂ ಆ ಜನಪ್ರಿಯತೆ ಇರೋದು. ಪಕ್ಷ ಇದ್ದಿದ್ರೆ ಅದೊಂಥರ ಬೇರೆ ಇರ್ತಿತ್ತು.
ಇವತ್ತು ಅವರ ಹುಟ್ಟುಹಬ್ಬ.
ಇಲ್ಲ ಇಲ್ಲ, ಅವರ ಅಭಿಮಾನಿಗಳು, ಅವರ ಅಭಿಮಾನಿಗಳು. ನಾವು ಗಣ್ಯ ವ್ಯಕ್ತಿ ಆ ವ್ಯಕ್ತಿ ಯಾರೂ ಇಲ್ಲ ನಮಗೆ. ಅವರ ಅಭಿಮಾನಿಗಳು ಮಾತ್ರ ನಾವು. ನಾವು ಅಭಿಮಾನಿಗಳಿಗೆ ಅಭಿಮಾನಿ, ನಾವು ಯಾರೋ ಗಣ್ಯ ವ್ಯಕ್ತಿಗಳಿಗಿಲ್ಲ. ಅಭಿಮಾನಿ ಅಂದರೆ ಖಂಡಿತ ಅವರ ಅಭಿಮಾನಕ್ಕೆ, ಅವರ ಮೇಲಿನ ಅಭಿಮಾನಕ್ಕೆ ಅವರ ಪರವಾಗಿ ನಾವು ಅವರ ಹೆಸರಿನಲ್ಲಿ ಎಲ್ಲರಿಗೂ ಒಂದು ಅನ್ನದಾನ, ಇನ್ನು ಬೇರೆ ಏನೇನೋ ಮಾಡೋಕ್ಕಾಗಲ್ಲ, ಅನ್ನದಾನದಲ್ಲಿ ಜನನ ಸಂತೃಪ್ಸ್ಬೋದು ಅಷ್ಟರಲ್ಲೇ, ಬೇರೆ ಅದರಲ್ಲಿ ಏನೂ ಮಾಡೋಕ್ಕಾಗಲ್ಲ.
ಕುಮಾರ್ ಅವರು ಕೂಡ ಇವತ್ತು ಅನ್ನದಾನ ಏರ್ಪಡಿಸಿದ್ದೀರಾ? ಸೊ ಹಾಂ.
ಆ ಮುಖಾಂತರ ನಾವು ಅವ್ರಿಗೆ ಧನ್ಯವಾದ, ಇದನ್ನು ಏನೋ ಶುಭಾಶಯ ಕೋರಿದ್ದೀವಿ ಅಷ್ಟೇ. ಇದರಲ್ಲಿ ಚಿತ್ರರಂಗದ್ದು ಅದೇ ಸದ್ಯದಲ್ಲಿ ಯಾವುದೇ ಥರದ್ದು ಏನಿಲ್ಲ ಅವರು. ರಾಜಕೀಯದಲ್ಲೂ ಯಾವುದೋ ಯಾವುದ್ರಲ್ಲೂ ಯಾವುದು ಸಕ್ರಿಯವಾಗಿ ಯಾವುದು ರಾಜಕೀಯದಲ್ಲಿ ಇಲ್ಲ ಅವ್ರು. ಯಾಕಂದರೆ ಈ ಯಾವ ಪಕ್ಷ ಅಂತ ನಾವು ಇದ್ರೆ ತಾನೇ ಹೇಳೋದಕ್ಕೆ ಆಗೋದು, ಯಾವ್ದಾರು ಒಂದು ಪಕ್ಷ ಅಂತ. ಅವ್ರು ಯಾವುದ್ರಲ್ಲೂ ಇಲ್ಲ. ಎಲ್ಲರೂ ಎಲ್ಲ ಪಕ್ಷದಲ್ಲೂ ಸ್ನೇಹಿತರು, ಎಲ್ಲ ಇದರಲ್ಲೂ ಇದ್ರು, ಎಲ್ಲರೂ ಎಲ್ಲರೂ ಹಾಂ ಎಲ್ಲರೂ ಇದ್ದಾರೆ ಅಷ್ಟೆ. ಏನಿಲ್ಲ, ಏನು ನಾವು ಅದೇ ಹೇಳ್ತಿದ್ದೀವಲ್ಲ, ಅವ್ರು ನೂರು ಕಾಲ ಚೆನ್ನಾಗಿದ್ದು ಇದೇ ಥರ ಸೇವೆ ಮಾಡಿಕೊಂಡು ಇರಲಿ ಅನ್ನೋದು ನಮ್ಮ ಆಶೀಸ್ ಅಷ್ಟೆ.
ಗೌಡ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.